ನಮಸ್ಕಾರ ಸ್ನೇಹಿತರೆ, ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗಿ ಲಂಕೆಯಲ್ಲಿ ಇರಿಸ್ತಾನೆ. ಇದಾದ ಮೇಲೆ ರಾಮ ಕಪಿಸೈನ್ಯದೊಂದಿಗೆ ಸೇತುವೆ ನಿರ್ಮಾಣ ಮಾಡಿ ಸಾಗರವನ್ನು ದಾಟಿ ಲಂಕೆಯನ್ನು ಪ್ರವೇಶಿಸ್ತಾನೆ ಮತ್ತು ರಾವಣನ ಜೊತೆ ಯುದ್ಧವನ್ನು ಮಾಡಬೇಕು ಅಂತೇಳಿ ರಾವಣನ ಮೇಲೆ ಯುದ್ಧ ಸಾರ್ತಾನೆ. ಈ ರೀತಿಯಾಗಿ ರಾಮ ಯುದ್ಧ ಸಾರಿದಾಗ ರಾವಣ ವಿಭೀಷಣನ ಜೊತೆ ಮಾತುಕತೆಯನ್ನು ನಡೆಸ್ತಾನೆ. ರಾಮ ನನ್ನ ಮೇಲೆ ಯುದ್ಧವನ್ನು ಸಾರಿದ್ದಾನೆ, ನಾನು ಈ ಯುದ್ಧದಲ್ಲಿ ರಾಮನನ್ನು ಸೋಲಿಸಿ ಅವನನ್ನು ಅಂತ್ಯಗೊಳಿಸಬೇಕು, ಅದಕ್ಕೆ ನಿನ್ನ ಸಹಾಯ ಬೇಕು ಅಂತೇಳಿ ವಿಭೀಷಣನ ಬಳಿ ರಾವಣ ಯುದ್ಧದ ಬಗ್ಗೆ ಮಾತನಾಡ್ತಾನೆ. ಆಗ ವಿಭೀಷಣ, ನೀನು ಮದುವೆಯಾಗಿರುವಂತಹ ಒಂದು ಹೆಣ್ಣನ್ನು ಅಪಹರಿಸಿಕೊಂಡು ಬಂದಿದ್ದೀಯಾ, ನೀನು ಮಾಡಿರೋದು ಎಂದಿಗೂ ಸಹ ಕ್ಷಮಿಸಲಾರದಂತಹ ಅಪರಾಧ. ಅದಕ್ಕೆ ನೀನು ಸೀತೆಯನ್ನು ರಾಮನಿಗೆ ಒಪ್ಪಿಸಿ ಅವನ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತೇಳಿ ವಿಭೀಷಣ ರಾವಣನಿಗೆ ಸಲಹೆಯನ್ನು ನೀಡ್ತಾನೆ. ಆದರೆ ಅಹಂಕಾರಿಯಾದಂತಹ ರಾವಣ ವಿಭೀಷಣನ ಸಲಹೆಯನ್ನು ತಿರಸ್ಕರಿಸ್ತಾನೆ ಮತ್ತು ವಿಭೀಷಣನಿಗೆ ರಾಜ್ಯದಿಂದ ಬಹಿಷ್ಕಾರವನ್ನು ವಿಧಿಸ್ತಾನೆ. ರಾಜ್ಯದಿಂದ ಬಹಿಷ್ಕಾರ ಹೊಂದಿದಂತಹ ವಿಭೀಷಣ ರಾಮನಿಗೆ ಸಹಾಯವನ್ನು ಮಾಡಿ ರಾಮನಿಗೆ ಈ ಯುದ್ಧದಲ್ಲಿ ವಿಜಯ ಕೊಡಿಸಬೇಕು ಅನ್ನೋದಕ್ಕೋಸ್ಕರ ರಾಮನ ಜೊತೆ ಕೈ ಜೋಡಿಸ್ತಾನೆ. ವಿಭೀಷಣ ರಾಮನ ಜೊತೆ ಕೈ ಜೋಡಿಸಿರುವಂತಹ ವಿಷಯ ರಾವಣನಿಗೆ ಗೊತ್ತಾದ ತಕ್ಷಣ ರಾವಣ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾನೆ. ಏನಂದರೆ ಸೀತೆ ಮೃತಪಟ್ಟಿದ್ದಾಳೆ ಅನ್ನುವಂಥದ್ದು. ರಾವಣ ಅಂದುಕೊಂಡಿರ್ತಾನೆ, ಸೀತೆ ಮೃತಪಟ್ಟಿದ್ದಾಳೆ ಅಂತೇಳಿ ನಾನು ಸುದ್ದಿಯನ್ನು ಹರಡಿಸಿದರೆ ರಾಮ ಬಹಳಷ್ಟು ದುರ್ಬಲನಾಗ್ತಾನೆ, ಆಗ ನಾನು ಅವನ ಮೇಲೆ ಯುದ್ಧ ಸಾರಿ ಅವನನ್ನು ಅಂತ್ಯಗೊಳಿಸ್ಬೋದು ಅಂತೇಳಿ ಅಂದುಕೊಳ್ತಾನೆ. ಈ ವಿಷಯ ಗೊತ್ತಾದ ನಂತರ ವಿಭೀಷಣ ಅದು ಸತ್ಯವೋ ಅಥವಾ ಸುಳ್ಳು ಅಂತ ತಿಳಿದುಕೊಳ್ಳೋದಕ್ಕೆ ಲಂಕೆಗೆ ಹೋಗಿ ನೋಡ್ತಾನೆ. ಆದರೆ ಅಲ್ಲಿ ಸೀತಾಮಾತೆ ಜೀವಂತವಾಗಿಯೇ ಇರ್ತಾರೆ. ಅಲ್ಲಿಂದ ಮರಳಿ ಬಂದು ವಿಭೀಷಣ ರಾಮನಿಗೆ ಸಾಂತ್ವನವನ್ನು ಹೇಳಿ ರಾಮನಿಗೆ ಹೇಳ್ತಾರೆ, ನೀವು ರಾವಣನ ಮಾತಿಗೆ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ಸೀತಾಮಾತೆ ಇಂದಿಗೂ ಸಹ ಜೀವಂತವಾಗಿದ್ದಾರೆ. ರಾವಣ ನಿನ್ನನ್ನು ದುರ್ಬಲರನ್ನಾಗಿ ಮಾಡಿ ಯುದ್ಧದಲ್ಲಿ ನಿನ್ನನ್ನು ಸಾಯಿಸುವ ಪ್ರಯತ್ನಕ್ಕಾಗಿ ಈ ರೀತಿಯಾಗಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾನೆ, ಅದಕ್ಕೆ ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳ್ತಾನೆ. ಮತ್ತು ರಾವಣನ ಎಲ್ಲ ಮಾಯಾಶಕ್ತಿಗಳ ಬಗ್ಗೆ ರಾಮನಿಗೆ ಅರಿವು ಮೂಡಿಸ್ತಾನೆ ಮತ್ತು ರಾವಣನ ಅಂತ್ಯ ಯಾವ ರೀತಿಯಾಗಿ ಆಗುತ್ತೆ ಅನ್ನೋದು ಸಹ ಹೇಳ್ತಾನೆ. ರಾಮನಿಗೆ ಹೇಳ್ತಾನೆ, ರಾವಣನ ಹೊಟ್ಟೆಯಲ್ಲಿ ಒಂದು ಅಮೃತ ಕಳಶವಿದೆ, ಆ ಅಮೃತ ಕಳಶಕ್ಕೆ ನೀನು ಬಾಣವನ್ನು ಹೂಡಿದರೆ ಮಾತ್ರ ರಾವಣನ ಅಂತ್ಯವಾಗೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನೀನು ರಾವಣನ ಮೇಲೆ ಎಷ್ಟೇ ಪ್ರಯೋಗ ಮಾಡಿದರೂ ಸಹ ರಾವಣ ಅಂತ್ಯವನ್ನು ಕಾಣೋದಿಲ್ಲ. ಅದಕ್ಕಾಗಿ ನೀನು ರಾವಣನ ನಾಭಿಯ ಮೇಲೆ ನಿನ್ನ ಬಾಣವನ್ನು ಚಲಾಯಿಸುವಂತ ವಿಭೀಷಣ ಯುದ್ಧದ ಸಂದರ್ಭದಲ್ಲಿ ರಾಮನಿಗೆ ಸಲಹೆಯನ್ನು ನೀಡ್ತಾನೆ. ವಿಭೀಷಣನ ಸಲಹೆಯ ಮೇರೆಗೆ ರಾಮ ರಾವಣನ ನಾಭಿಗೆ ಬಾಣವನ್ನು ಹೊಡೆದು ರಾವಣನನ್ನು ಅಂತ್ಯಗೊಳಿಸ್ತಾನೆ. ಇಲ್ಲಿ ರಾಮಾಯಣದಲ್ಲಿ ನಾವು ಪ್ರಭು ಶ್ರೀರಾಮ, ಸೀತಾಮಾತೆ, ಕಪಿಸೈನ್ಯ ಮತ್ತು ಲಕ್ಷ್ಮಣನನ್ನು ಎಷ್ಟೊಂದು ಪ್ರಾಮುಖ್ಯತೆಯಿಂದ ನೋಡ್ತೇವೋ ಅಷ್ಟೇ ಪ್ರಮುಖ ಪಾತ್ರವನ್ನು ಸಹ ಇಲ್ಲಿ ವಿಭೀಷಣನು ಸಹ ವಹಿಸಿದ್ದಾನೆ. ವಿಭೀಷಣ ಇಲ್ಲದೆ ಹೋಗಿದ್ದರೆ ರಾವಣನನ್ನು ಅಂತ್ಯಗೊಳಿಸೋದು ಬಹಳಷ್ಟು ಕಷ್ಟದ ಸನ್ನಿವೇಶವಾಗ್ತಾ ಇತ್ತು. ಯಾಕಂದರೆ ರಾಮ ಎಷ್ಟೇ ಪ್ರಯೋಗಗಳನ್ನು ಮಾಡಿದ್ರೂ ಸಹ ರಾವಣನ ಅಂತ್ಯ ಆಗ್ತಾನೇ ಇರಲಿಲ್ಲ. ಸ್ನೇಹಿತರೆ, ರಾಮಾಯಣದ ಈ ಒಂದು ಸಣ್ಣ ಕಥೆಯ ಮುಖಾಂತರ ನಮಗೆ ಜೀವನದ ಎರಡು ಮಹಾನ್ ದೊಡ್ಡ ಸತ್ಯಗಳು ತಿಳಿದು ಬರ್ತವೆ. ಮೊದಲನೆಯದ್ದು, ನಾವು ಕೆಟ್ಟ ಕರ್ಮಗಳನ್ನು ಮಾಡಿದರೆ ನಮ್ಮವರೇ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅನ್ನೋದು. ಎರಡನೆಯದ್ದು, ಎದುರಾಳಿ ಎಷ್ಟೇ ಬಲಶಾಲಿಯಾಗಿದ್ದರೂ ಸಹ ಅವನನ್ನು ಅಂತ್ಯಗೊಳಿಸೋದಕ್ಕೋಸ್ಕರ ಅವನ ಆತ್ಮೀಯರಲ್ಲಿ ಒಬ್ಬನ ಸಹಾಯವನ್ನು ಪಡೆದುಕೊಂಡ್ರೆ ಅವನನ್ನು ಸಲೀಸಾಗಿ ಅಂತ್ಯಗೊಳಿಸ್ಬೋದು ಅನ್ನೋದು. ಸ್ನೇಹಿತರೆ, ರಾಮಾಯಣದ ಈ ಒಂದು ಕಥೆಯ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ ಮಾಡಿ ಹೇಳಿ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ವೀಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.